ನಮಸ್ಕಾರ ಸ್ನೇಹಿತರೆ, ನಮ್ಮ Health Tips in Kannada ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಮಾತನಾಡೋದು ಒಂದು ವಿಶೇಷ ವಿಷಯ, 40 ವರ್ಷವಾದರೂ ಸದಾ ಯವನ್ನವಾಗಿರಲು ಹೆಂಗಸರಿಗೆ 5 ಮುಖ್ಯ ಸಲಹೆಗಳು. ಹೆಂಗಸರಾದ ನಾವು ಎಷ್ಟೇ ವಯಸ್ಸಾದರೂ ಒಳಗಿನಿಂದಲೂ ಹೊರಗಿನಿಂದಲೂ ಯಂಗ್ ಆಗಿರಲು ಬಯಸುತ್ತೇವೆ ಅಲ್ವಾ? ಆದರೆ ಇದಕ್ಕೆ ಸರಿಯಾದ ಜೀವನಶೈಲಿ, ಆರೋಗ್ಯ ಕಾಳಜಿ ಮತ್ತು ಕೆಲವು ಸಿಂಪಲ್ ಟಿಪ್ಸ್ ಫಾಲೋ ಮಾಡಿದರೆ ಸಾಕು. ಈ ವಿಡಿಯೋದಲ್ಲಿ ನಾನು ನಿಮಗೆ 5 ಸುಲಭ ಮತ್ತು ಪರಿಣಾಮಕಾರಿ ಸಲಹೆಗಳನ್ನು ಹಂಚಿಕೊಳ್ಳುತ್ತೇನೆ. ಆದ್ದರಿಂದ ಕೊನೆಯವರೆಗೂ ನಮ್ಮ ಜೊತೆ ಇರಿ ಮತ್ತು ಈ ವಿಡಿಯೋ ಇಷ್ಟವಾದರೆ ಈಗಲೇ ಲೈಕ್ ಮಾಡಿ. ಸಲಹೆ 1: ಆರೋಗ್ಯಕರ ಆಹಾರ ಸೇವನೆ. ನಮ್ಮ ದೇಹಕ್ಕೆ ಒಳಗಿನಿಂದ ಆರೋಗ್ಯವಿದ್ದರೆ ಅದು ಹೊರಗೆ ಕಾಣುತ್ತದೆ. 40ರ ನಂತರ ನಮ್ಮ ಚಯಾಪಚಯ ಕ್ರಿಯೆ ಸ್ವಲ್ಪ ನಿಧಾನವಾಗುತ್ತದೆ. ಆದ್ದರಿಂದ ಪೌಷ್ಟಿಕ ಆಹಾರ ಸೇವನೆ ತುಂಬಾ ಮುಖ್ಯ. ನೀವು ಏನು ಮಾಡಬಹುದು? ಹಣ್ಣುಗಳು, ತರಕಾರಿಗಳು, ಸೊಪ್ಪು ಮತ್ತು ಒಣಹಣ್ಣುಗಳನ್ನು ಡೈಟ್ಗೆ ಸೇರಿಸಿ. ಪ್ರೋಟೀನ್ ರಿಚ್ ಆಹಾರ, ಕಾಳುಗಳು, ಬೀಜಗಳು, ಮೊಟ್ಟೆ ಮತ್ತು ಕಡಿಮೆ ಕೊಬ್ಬಿನ ಡೈರಿ ಉತ್ಪನ್ನಗಳು. ಸಕ್ಕರೆ ಮತ್ತು ತೈಲಯುಕ್ತ ಆಹಾರವನ್ನು ಕಡಿಮೆ ಮಾಡಿ. ದಿನಕ್ಕೆ ಕನಿಷ್ಠ 2-3 ಲೀಟರ್ ನೀರು ಕುಡಿಯಿರಿ. ಇದು ಚರ್ಮಕ್ಕೆ ಹೊಳಪು ನೀಡುತ್ತದೆ. ಪ್ರೋ ಟಿಪ್: ದಿನಕ್ಕೊಂದು ಗ್ಲಾಸ್ ಹಸಿ ಜ್ಯೂಸ್ ಅಥವಾ ಗ್ರೀನ್ ಟೀ ಕುಡಿಯಿರಿ. ಇದು ಆಂಟಿಆಕ್ಸಿಡೆಂಟ್ಗಳಿಂದ ತುಂಬಿರುತ್ತದೆ. ಇದು ವಯಸ್ಸಾದ ಚಿಹ್ನೆಗಳನ್ನು ಕಡಿಮೆ ಮಾಡುತ್ತದೆ. ಸಲಹೆ 2: ನಿಯಮಿತ ವ್ಯಾಯಾಮ. ವ್ಯಾಯಾಮವಿಲ್ಲದೆ ಯವನ್ನವಾಗಿರಲು ಸಾಧ್ಯವೇ ಇಲ್ಲ. 40ರ ನಂತರ ಸ್ನಾಯುಗಳು ಮತ್ತು ಜಂಟಿಗಳ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ವ್ಯಾಯಾಮ ಅವಶ್ಯಕ. ನೀವು ಏನು ಮಾಡಬಹುದು? ವಾರಕ್ಕೆ ಕನಿಷ್ಠ 4-5 ದಿನ 30 ನಿಮಿಷ ವಾಕಿಂಗ್, ಯೋಗ ಅಥವಾ ಜುಂಬಾ ಮಾಡಿ. ಶಕ್ತಿಯ ತರಬೇತಿ, ಸ್ಟ್ರೆಂಗ್ತ್ ಟ್ರೈನಿಂಗ್, ಲಘುವಾದ ಡಂಬೆಲ್ ಎತ್ತುವುದು ಅಥವಾ ಬಾಡಿ ವೇಟ್ ಎಕ್ಸರ್ಸೈಸ್. ಯೋಗದಲ್ಲಿ ಪ್ರಾಣಾಯಾಮ ಮತ್ತು ಸೂರ್ಯ ನಮಸ್ಕಾರವನ್ನು ಅಭ್ಯಾಸ ಮಾಡಿ. ಇದು ಮನಸ್ಸಿಗೂ ಶಾಂತಿ ನೀಡುತ್ತದೆ. ಪ್ರೋ ಟಿಪ್: ಒಂಟಿಯಾಗಿ ವರ್ಕೌಟ್ ಬೇಸರವಾದರೆ ಗೆಳತಿಯರ ಜೊತೆ ಗ್ರೂಪ್ ಎಕ್ಸರ್ಸೈಸ್ ಟ್ರೈ ಮಾಡಿ. ಸಲಹೆ 3: ಚರ್ಮದ ಆರೈಕೆ. ಯವನ್ನವಾಗಿ ಕಾಣಲು ಚರ್ಮದ ಆರೋಗ್ಯ ತುಂಬಾ ಮುಖ್ಯ. 40ರ ನಂತರ ಚರ್ಮದಲ್ಲಿ ಒಣಗುವಿಕೆ, ಕಲೆಗಳು ಮತ್ತು ಸುಕ್ಕುಗಳು ಕಾಣಿಸಿಕೊಳ್ಳಬಹುದು. ನೀವು ಏನು ಮಾಡಬಹುದು? ದಿನಕ್ಕೆ 2 ಬಾರಿ ಒಳ್ಳೆಯ ಮಾಯಿಶ್ಚರೈಸರ್ ಬಳಸಿ. ಸನ್ಸ್ಕ್ರೀನ್ ಯಾವಾಗಲೂ ಬಳಸಿ, ಮೋಡದ ದಿನದಲ್ಲೂ ಸಹ. ರಾತ್ರಿ ಒಳ್ಳೆಯ ರೆಟಿನಾಲ್ ಕ್ರೀಮ್ ಅಥವಾ ಸೀರಂ ಬಳಸಿ. ಇದು ವಯಸ್ಸಾದ ಚಿಹ್ನೆಗಳನ್ನು ಕಡಿಮೆ ಮಾಡುತ್ತದೆ. ವಾರಕ್ಕೊಮ್ಮೆ ನೈಸರ್ಗಿಕ ಫೇಸ್ ಮಾಸ್ಕ್, ಉದಾ ಮೊಸರು, ಜೇನುತುಪ್ಪ ಬಳಸಿ. ಪ್ರೋ ಟಿಪ್: ಚರ್ಮದ ಆರೈಕೆಗೆ ಮೊದಲು ಒಳಗಿನಿಂದ ಆರೋಗ್ಯ ಕಾಪಾಡಿಕೊಳ್ಳಿ. ನೀರು, ಒಳ್ಳೆಯ ಆಹಾರ ಮತ್ತು ನಿದ್ದೆ. ಸಲಹೆ 4: ಮಾನಸಿಕ ಆರೋಗ್ಯ ಮತ್ತು ಒತ್ತಡ ನಿರ್ವಹಣೆ. ಮನಸ್ಸು ಆರೋಗ್ಯವಾಗಿದ್ದರೆ ದೇಹವೂ ಯವನ್ನವಾಗಿರುತ್ತದೆ. 40ರ ವಯಸ್ಸಿನಲ್ಲಿ ಕೆಲಸ, ಕುಟುಂಬ ಮತ್ತು ಜವಾಬ್ದಾರಿಗಳಿಂದ ಒತ್ತಡ ಹೆಚ್ಚಾಗಿರುತ್ತದೆ. ನೀವು ಏನು ಮಾಡಬಹುದು? ಧ್ಯಾನ ಅಥವಾ ಮೈಂಡ್ಫುಲ್ನೆಸ್ ಅಭ್ಯಾಸ ಮಾಡಿ. ದಿನಕ್ಕೆ 10 ನಿಮಿಷ ಸಾಕು. ನಿಮಗೆ ಇಷ್ಟವಾದ ಹವ್ಯಾಸವನ್ನು ಓದುವುದು, ಗಾರ್ಡನಿಂಗ್, ಡ್ಯಾನ್ಸ್ ಮಾಡಿ. ಗೆಳತಿಯರ ಜೊತೆ ಸಮಯ ಕಳೆಯಿರಿ. ನಗುವುದು ಒತ್ತಡ ಕಡಿಮೆ ಮಾಡುವ ಒಳ್ಳೆಯ ಔಷಧಿ. ಪ್ರೋ ಟಿಪ್: ರಾತ್ರಿ 7-8 ಗಂಟೆ ಗಾಮ ನಿದ್ದೆ ಮಾಡಿ. ಇದು ಮನಸ್ಸಿಗೆ ಮತ್ತು ಚರ್ಮಕ್ಕೆ ರಿಫ್ರೆಶ್ ಮಾಡುತ್ತದೆ. ಸಲಹೆ 5: ಸಕಾರಾತ್ಮಕ ಮನೋಭಾವ ಮತ್ತು ಸ್ವಯಂ ಪ್ರೀತಿ. ನಿಮ್ಮ ವಯಸ್ಸನ್ನು ಒಪ್ಪಿಕೊಂಡು ಸ್ವಯಂ ಪ್ರೀತಿಯನ್ನು ಅಳವಡಿಸಿಕೊಳ್ಳಿ. 40 ಎಂದರೆ ಹೊಸ ಆರಂಭ, ಹೊಸ ಅವಕಾಶಗಳು. ನೀವು ಏನು ಮಾಡಬಹುದು? ಪ್ರತಿದಿನ ಬೆಳಗ್ಗೆ ಒಂದು ಸಕಾರಾತ್ಮಕ ಸಂದೇಶವನ್ನು ನಿಮಗೆ ನೀವೇ ಹೇಳಿಕೊಳ್ಳಿ.
ನಾನು ಸುಂದರ, ಶಕ್ತಿಯುತ ಮತ್ತು ಆತ್ಮವಿಶ್ವಾಸದಿಂದ ತುಂಬಿದ್ದೇನೆ. ನಿಮ್ಮ ಶೈಲಿಯನ್ನು ಎಕ್ಸ್ಪೆರಿಮೆಂಟ್ ಮಾಡಿ, ಹೊಸ ಡ್ರೆಸ್, ಹೇರ್ ಸ್ಟೈಲ್ ಅಥವಾ ಮೇಕಪ್ ಟ್ರೈ ಮಾಡಿ. ನಿಮ್ಮ ಸಾಧನೆಗಳನ್ನು ಆಚರಿಸಿ, ಎಷ್ಟೇ ಸಣ್ಣದಾಗಿದ್ದರೂ. ಪ್ರೋ ಟಿಪ್: ನಿಮ್ಮ ಒಳಗಿನ ಸೌಂದರ್ಯವೇ ನಿಮ್ಮನ್ನು ಯವನ್ನವಾಗಿಡುತ್ತದೆ. ಆತ್ಮವಿಶ್ವಾಸವೇ ನಿಮ್ಮ ಅತ್ಯುತ್ತಮ ಆಭರಣ. ಈ 5 ಸಲಹೆಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ 40ರ ನಂತರವೂ ನೀವು ಸದಾ ಯವನ್ನವರಾಗಿರಬಹುದು. ಈ ಟಿಪ್ಸ್ನಲ್ಲಿ ನಿಮಗೆ ಯಾವುದು ಇಷ್ಟವಾಯಿತು? ಕಮೆಂಟ್ನಲ್ಲಿ ತಿಳಿಸಿ ಮತ್ತು ನಿಮ್ಮ ಗೆಳತಿಯರೊಡನೆ ಈ ವಿಡಿಯೋ ಶೇರ್ ಮಾಡಿ. ನಮ್ಮ ಚಾನೆಲ್ನಲ್ಲಿ ಇನ್ನಷ್ಟು ಆರೋಗ್ಯ, ಸೌಂದರ್ಯ ಮತ್ತು ಜೀವನಶೈಲಿಯ ಸಲಹೆಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋದಲ್ಲಿ ಭೇಟಿಯಾಗೋಣ.